ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಬೋರಲು ಮಲಗಿ ಮಾಡ್ತಕ್ಕಂತಹ ಉಸಿರಾಟದ ವ್ಯಾಯಾಮ ಅಥವಾ ಪ್ರೋನ್ ಪೊಸಿಷನ್ ಮಾಡ್ತಕ್ಕಂತಹ ಉಸಿರಾಟದ ವ್ಯಾಯಾಮದಲ್ಲಿ ವಿಭಿನ್ನ ಪ್ರಕಾರವನ್ನು ನಾನು ತೋರಿಸ್ಕೊಟ್ಟಿದ್ದೆ. ಅದರ ನೆಕ್ಸ್ಟು ವರ್ಷನು ಅಥವಾ ನೆಕ್ಸ್ಟ್ ಪೋರ್ಷನನ್ನು ಮಾಡ್ಕೊಳ್ಳೋಣ. ಇದನ್ನು ಸೂಕ್ಷ್ಮ ಭುಜಂಗಾಸನ ಮತ್ತು ಶಲಭಾಸನ ಉಸಿರಾಟದ ವ್ಯಾಯಾಮ ಅಂತ ಕರಿತೀವಿ. ನಮ್ಮ ದೇಹದ ಮೇಲ್ಭಾಗ ಮತ್ತು ಕೆಳಭಾಗ, ಪಾದ ಮತ್ತು ದೇಹದ ಮುಖದ ಮುಖದ ಭಾಗವನ್ನು ಮೇಲೆತ್ತಿ ಹೊಟ್ಟೆಯ ಭಾಗದಲ್ಲಿ ದೇಹವನ್ನು ನಿಲ್ಲಿಸ್ತಕ್ಕಂಥ ಒಂದು ಪ್ರಕ್ರಿಯೆ. ಬನ್ನಿ, ದೇಹವನ್ನು ಕರಗಿಸ್ಲಿಕ್ಕೆ ತುಂಬ ತುಂಬ ಸಹಕಾರಿಯಾದವಾದಂತಹ ಒಂದು ವ್ಯಾಯಾಮ ಜೊತೆಲಿ ಮಾಡ್ಕೊಳ್ತಾ ಹೋಗೋಣ.
ಮಕರಾಸನ ಸ್ಥಿತಿಯಿಂದ ನಿಮ್ಮ ಎರಡು ಕಾಲುಗಳನ್ನು ಜೋಡಿಸಿ ನಿಮ್ಮ ಎರಡು ಕೈಗಳನ್ನು ಮುಂದಕ್ಕೆ ಚಾಚಿಕೊಳ್ಳಿ. ಅದಾದ ನಂತರ ನಿಮ್ಮ ಎರಡು ಕೈಗಳನ್ನು ಹಿಂಬದಿಯ ಭಾಗಕ್ಕೆ ಲಾಕ್ ಮಾಡ್ಕೊಳ್ಳಿ. Chin on the ground. Inhale ಮಾಡ್ತಾ ದೇಹನ ಮೇಲೆತ್ತಿ, ಎಕ್ಸೇಲ್, ಇನ್ಹೇಲ್, ಎಕ್ಸೇಲ್, ಇನ್ಹೇಲ್. ಹೊಟ್ಟೆ ಮೇಲೆ ದೇಹ ನಿಲ್ಲಿಸಿ, ಎಕ್ಸೇಲ್ ಡೌನ್, ಇನ್ಹೇಲ್. ಸಾಧ್ಯ ಆದಷ್ಟು ಹೊಟ್ಟೆ ಮೇಲೆ ದೇಹ ನಿಲ್ಲಿಸೋ ಪ್ರಯತ್ನ, ಎಕ್ಸೇಲ್ ಡೌನ್. ಈ ರೀತಿ ದೇಹವನ್ನು ಸೂಕ್ಷ್ಮ ಭುಜಂಗಾಸನ ಮತ್ತು ಶಲಭಾಸನ ಸ್ಥಿತಿಯಲ್ಲಿ ನೆಲೆಗೊಳಿಸ್ಕೊಳ್ಳೋಣ. ವಿಶ್ರಾಂತ ಸ್ಥಿತಿ.
ನೋಡಿ, ಹೀಗೆ ಸೂಕ್ಷ್ಮ ಭುಜಂಗಾಸನ ಮತ್ತು ಶಲಭಾಸನ ಸ್ಥಿತಿಯಲ್ಲಿ ದೇಹದ ಭಾಗವನ್ನು ವೇಗವಾಗಿ ಕರಗಿಸ್ಕೊಳ್ಬೋದು ಅಂತ ಹೇಳ್ತಾ, ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾವುದಾದ್ರು ತಪ್ಪುಗಳಿದ್ದರೆ ಅಥವಾ ನನ್ನ ಚಾನಲ್ ಸರಿಯಾಗಿ ಬರ್ತಿಲ್ಲ ಅಂತಂದರೆ ಕಾಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದ.